ಇಂದಿನ ವಿಶೇಷ ಇದ್ದಿಲು ತಂತ್ರ. ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುವುದು, ದೃಷ್ಟಿ ತೆಗೆಯುವುದು ಮತ್ತು ಮಾನಸಿಕ ಹೊರೆಯನ್ನು ಕಡಿಮೆ ಮಾಡುವುದು. ನಿಮಗೆ ಬೇಕಾದುದು ಒಂದು ತುಂಡು ಇದ್ದಲು, ಚಾರ್ಕೋಲ್, ಒಂದು ಸಣ್ಣ ಬಿಳಿ ಕಾಗದ, ಒಂದು ಕೆಂಪು ದಾರ್. ವಿಧಾನ ಇಂದೇ ಮಾಡಿದರೆ ಉತ್ತಮ. ಹೆಜ್ಜೆ ಒಂದು. ಸಂಜೆ ಅಥವಾ ಮಲಗುವ ಮೊದಲು ಆ ಇದ್ದಲನ್ನು ಕೈಯಲ್ಲಿ ತೆಗೆದುಕೊಳ್ಳಿ. ಹೆಜ್ಜೆ ಎರಡು. ಮನಸ್ಸಿನಲ್ಲಿಯೇ ಹೇಳಿಕೊಳ್ಳಿ, ಇಂದಿನವರೆಗಿನ ಯಾವುದೇ ಕೆಟ್ಟ ಶಕ್ತಿ, ದೃಷ್ಟಿ ಮತ್ತು ಅಡಚಣೆ ಇಲ್ಲಿಗೆ ಮುಗಿಯಲಿ. ಹೆಜ್ಜೆ ಮೂರು. ಆ ಇದ್ದಲನ್ನು ಬಿಳಿ ಕಾಗದದಲ್ಲಿ ಸುತ್ತಿ ಕೆಂಪು ದಾರದಿಂದ ಕಟ್ಟಿ. ಹೆಜ್ಜೆ ನಾಲ್ಕು. ಈಗ ಅದನ್ನು ಮನೆಯ ಹೊರಗೆ ಮೂರು ಅಥವಾ ನಾಲ್ಕು ದಾರಿ ಕೂಡುವ ಜಾಗದಲ್ಲಿ ಅಥವಾ ಕಸದ ಬುಟ್ಟಿಯಲ್ಲಿ ಬಿಟ್ಟು ಬನ್ನಿ. ಹೆಜ್ಜೆ ಐದು. ಹಿಂದೆ ತಿರುಗಿ ನೋಡಬೇಡಿ. ನಂಬಿಕೆ. ಮರದ ಇದ್ದಲು ಎಲ್ಲಾ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ ಎಂದು ನಂಬಿಕೆ. ಈ ತಂತ್ರ ಮಾಡುವುದರಿಂದ ಮಾನಸಿಕ ಅಸ್ಥಿರತೆ ಮತ್ತು ಅನಗತ್ಯ ತೊಂದರೆಗಳು ಕ್ರಮೇಣ ಕಡಿಮೆಯಾಗುತ್ತವೆ. ವಿಶೇಷ ಸಲಹೆ: ಈ ತಂತ್ರ ಮಾಡುವ ದಿನದಂದು ಜಗಳ, ನಕಾರಾತ್ಮಕತೆ ಮತ್ತು ಸುಳ್ಳುಗಳನ್ನು ತಪ್ಪಿಸಿ. ಗಮನಿಸಿ, ನೀವು ಗೌರವ ಮತ್ತು ನಂಬಿಕೆಯಿಂದ ಇದನ್ನು ಮಾಡಿದರೆ ಫಲಿತಾಂಶ ಬೇಗನೆ ಕಾಣುತ್ತದೆ.